ವೀಕ್ಷಕರೇ, ಮಿಥುನ ರಾಶಿಯವರಿಗೆ ಹಣಕಾಸಿನ ಸಮಸ್ಯೆಗಳು ಪದೇ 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 ಹಣಕಾಸಿನ ತೊಂದರೆಯಲ್ಲಿ ಸಿಕ್ಕಾಕೊಳ್ಳೋದಾದ್ರೂ ಯಾಕೆ, ಏನ್ ಕಾರಣ ಇರ್ಬೋದು? ಎಷ್ಟೋ ದುಡ್ಡು ಬರ್ತಾ ಇದೆ, ಉಳಿಸ್ಕೊಳಕ್ ಆಗ್ತಾ ಇಲ್ಲ, ಅಥವಾ ಆ ದುಡ್ಡು ಉಳಿಸ್ಕೊಂಡಿರುವಂತದ್ದು ಯಾವ್ದಕ್ ಯಾವ್ದಕ್ಕೋ ಖರ್ಚಾಗ್ತಾ ಇದೆ, ಹಣಕಾಸಿನ ಸಮಸ್ಯೆಗಳು ಪದೇ ಪದೇ ಬರ್ತಾ ಇದೆ, ನಿರಂತರವಾಗಿ ಹಣಕಾಸಿನ ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದೀವಿ ಅಂತ ಹೇಳಿ ನೀವು ಚಿಂತೆ ಮಾಡ್ತಾ ಇದ್ರೆ ಈ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಿಮಗೆ ಸೂಕ್ತವಾಗಿರತಕ್ಕಂತಹ ಕಾರಣಗಳು ಸಿಗುತ್ತೆ. ನಿಮಗೆ ಹಣಕಾಸಿನ ಸಮಸ್ಯೆಗಳಿಗಿರ್ತಕ್ಕಂಥ ಅಡೆತಡೆಗಳು ಯಾವುವು ಮತ್ತೆ ಆ ಅಡೆತಡೆಗಳನ್ನ ನೀವು ಯಾವ ರೀತಿ ಸರಿ ಮಾಡ್ಕೋಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಹಾಗಾಗಿ ಈ ವಿಡಿಯೋ ನಿಮಗೆ ತುಂಬಾ ಆರ್ಥಿಕವಾಗಿ ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಈ ಮಿಥುನ ರಾಶಿಯ ಅಧಿಪತಿ ಯಾರು? ಬುಧ. ಬುಧನ ಪ್ರಭಾವ ನೋಡಿ. ಮಿಥುನ ರಾಶಿಯವರ ಒಂದು ಚಟುವಟಿಕೆ ಪ್ರಿಯರು, ಯಾವತ್ತಿಗೂ ಕೂಡ ಸದಾ ಪಾದರಸದ ರೀತಿಯಲ್ಲಿರ್ತಕ್ಕಂಥದ್ದು, ಬಹುಮುಖ್ಯವಾಗಿರ್ತಕ್ಕಂಥ ಕೆಲಸಗಳಿಗೆ ಒತ್ತಡವಿಲ್ಲದೆ ಅದನ್ನ ಕಾರ್ಯನಿರ್ವಹಿಸಬೇಕು ಅನ್ನುವಂತಹ ಮನಸ್ಥಿತಿ ಇರ್ತಕ್ಕಂಥವ್ರು, ವ್ಯಾಪಾರ ಸಂವಹನದಲ್ಲಿ ಬಹಳಷ್ಟು ಚುರುಕತೆ ಇರ್ತಕ್ಕಂಥದ್ದು, ಜಾಸ್ತಿ ಆಡಂಬರದ ಜೀವನ ಇರ್ತಕ್ಕಂಥದ್ದು. ಇನ್ನು ಈ ಹಣ ಗಳಿಸುವಿಕೆಯಲ್ಲಿ ಆ ಒಂದಿಷ್ಟು ಕಷ್ಟಪಡ್ತಾ ಇರ್ತಕ್ಕಂಥದ್ದು ನಿರಂತರವಾಗಿ. ಕೆಲವು ವೇಳೆ ಈ ಅವಧಿಯಲ್ಲಿ ಕೆಲವೊಂದು ಜಾಣ್ಮೆಯ ಕಾರಣದಿಂದಾಗಿ ಆ ಕೆಲವೊಂದು ಅವಶ್ಯಕತೆಗಿಂತಲೂ ಹೆಚ್ಚಾಗಿ ದುಡ್ಡಿನ ಆಗಮನವನ್ನ ಪಡ್ಕೊಳ್ಳುವಂತ ಸಾಧ್ಯತೆಗಳು ಕೂಡ ಇರುತ್ತದೆ. ತ್ವರಿತ ನಿರ್ಧಾರಗಳಿಂದಲೇ ಕೆಲವೊಮ್ಮೆ ಏನಾಗುತ್ತೆ, ಆ ನಷ್ಟಕ್ಕೂ ಕೂಡ ಕಾರಣ ಆಗುವಂಥದ್ದು ಬುಧ ಬುಧನ ಪ್ರಭಾವದಿಂದಾಗಿ. ಇನ್ನು ಈ ವಾಯುತತ್ವದ ಪ್ರಭಾವ ಕೂಡ ನಿಮ್ಮ ರಾಶಿಗಿರ್ತಕ್ಕಂಥದ್ದು. ವಾಯುತತ್ವ ಮನುಷ್ಯನ ಒಂದು ಚಿಂತನ ಶಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಒಂದು ರಾಶಿಯವರು ಈ ನವೀನವಾಗಿರ್ತಕ್ಕಂತಹ ಐಡಿಯಾಗಳನ್ನ ಆ ತಲೆ ಉಪಯೋಗಿಸಿ ಓನ್ ಆಗಿ ಮಾಡ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಕೆಲವೊಮ್ಮೆ ಈ ಸ್ಥಿರತೆಯ ಕೊರತೆ ಕಂಡು ಬರ್ತಾ ಇರ್ತಕ್ಕಂಥದ್ದು, ರಿಸ್ಕ್ ಅನ್ನು ತೆಗೆದುಕೊಳ್ತಕ್ಕಂಥದ್ದು, ಆ ಜಾಸ್ತಿ ಹೆವಿ ರಿಸ್ಕ್ ಅನ್ನು ತೆಗೆದುಕೊಂಡು ಒತ್ತಡಕ್ಕೊಳಗಾಗುವಂಥದ್ದು, ಎಷ್ಟೇ ಗಳಿಸಿದ್ರು ಕೂಡ ಈ ನಿರಂತರ ಚಲನೆ ಉಳಿತಾಯದ ಕೊರತೆಗೆ ಕಾರಣ ಆಗುವಂತ ಸಾಧ್ಯತೆಗಳು ವಾಯುತತ್ವದ ಪ್ರಭಾವದಿಂದ ಆಗಿರುತ್ತೆ. ಇನ್ನು ನಿಮಗೆ ಪದೇ ಪದೇ ಇರುವಂತಹ ಹಣಕಾಸಿನ ಸಮಸ್ಯೆಗಳಾದ್ರೂ ಯಾವುದು? ನಿರಂತರವಾಗಿ ಅನುಭವಿಸ್ತಾ ಇರತಕ್ಕಂಥ ಈ ಸಮಸ್ಯೆಗಳಿಗೆ ಮೂಲ ಕಾರಣ ಅಂತಂದ್ರೆ ಸ್ಥಿರತೆಯ ಕೊರತೆ. ನೋಡಿ, ಹಣ ಬರುತ್ತಿದ್ರೂ ಕೂಡ ಉಳಿತಾಯವಿಲ್ಲದ ಕಾರಣದಿಂದಾಗಿ ಚಿಕ್ಕ ಸಮಸ್ಯೆಗಳಿಗೂ ಕೂಡ ವ್ಯಥೆ ಪಡುವಂಥದ್ದು. ಯಾಕಂದ್ರೆ ನೀವು ತುಂಬಾ ಕಮಿಟ್ಮೆಂಟ್ ಅಲ್ಲಿ ಇರ್ತೀರಿ, ನಿಮ್ಮ ತುಂಬಾ ಖರ್ಚಿನ ಒಂದು ವಿಚಾರಗಳಲ್ಲಿ ಇರ್ತೀರಿ, ಮತ್ತೆ ನಿಮ್ಮ ಮೇಲೆ ಒಂದು ಜವಾಬ್ದಾರಿಗಳು ಸಿಕ್ಕಾಪಟ್ಟೆ ಇರ್ತಕ್ಕಂಥದ್ದು. ಆ ಜವಾಬ್ದಾರಿಗಳ ಕಾರಣದಿಂದಾಗಿಯೂ ಕೂಡ ಅನಿವಾರ್ಯ ವಿಚಾರಗಳನ್ನ ಇಟ್ಕೊಂಡು ನೀವು ಖರ್ಚು ಮಾಡುವಂತ ಸಂದರ್ಭಗಳು, ಅಂದ್ರೆ ಖರ್ಚಿಗೆ ಅಂಕುಶವನ್ನ ಹಾಕಬೇಕಾಗತ್ತೆ. ಮುಂದೆ ಅದ್ರ ಬಗ್ಗೆ ತಿಳಿಸೋಣ. ಇನ್ನು ತ್ವರಿತ ನಿರ್ಧಾರಗಳು. ತ್ವರಿತ ನಿರ್ಧಾರಗಳು ಅಂತಂದ್ರೆ ನೋಡಿ, ಸೂಕ್ತವಾದ ಪರಿಶೀಲನೆ ಇಲ್ಲದೆ ಅದನ್ನು ಹೂಡಿಕೆ ಮಾಡುವಂಥದ್ದು. ಕೆಲವೊಂದು ಸಂದರ್ಭದಲ್ಲಿ ನಷ್ಟಕ್ಕೂ ಕಾರಣ ಆಗುವಂತಹ ಸಾಧ್ಯತೆಗಳಿರ್ತವೆ. ಯಾಕಂತಂದ್ರೆ ಶೀಘ್ರ ನಿರ್ಧಾರ ತಗೊಂಡ್ಬಿಡೋದು, ಯಾರೇನೋ ಮಾಡ್ತಾ ಇದ್ದಾರೆ ನಾನು ಮಾಡ್ಬಿಡೋಣ ತಡಿ ಅಂತಂದ್ಬಿಡೋದು, ಅಥವಾ ಯಾವ್ದ್ರಲ್ಲೋ ಒಂದ್ ಸ್ವಲ್ಪ ಲಾಭ ಕಂಡು ಬರ್ತಾ ಇದೆ ಅಂತಂದ್ರೆ ಬೇಗನೆ ನೀವು ಆಕರ್ಷಿತರಾಗ್ಬಿಡ್ತೀರಿ ಆ ಕಡೆ. ಅದರ ಸಾಧಕ ಬಾಧಕಗಳು, ಅದರ ಪೂರ್ವಾಪರಗಳನ್ನ ಹೆಚ್ಚಿನ ಒಂದು ವಿಮರ್ಶೆಯನ್ನ ನೀವು ಮಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ತ್ವರಿತ ನಿರ್ಧಾರಗಳನ್ನ ತೆಗೆದುಕೊಳ್ಳೋದ್ರಿಂದನೂ ಕೂಡ ನೀವು ನಷ್ಟವನ್ನು ಅನುಭವಿಸಿರುವಂಥದ್ದು. ಇನ್ನು ಆ ಒಮ್ಮೆಗಿಂತಲೂ ಹೆಚ್ಚು ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ದು ಏನಾಗುತ್ತೆ ಅಂತಂದ್ರೆ, ಆ ಒಂದೇ ಕೆಲಸ ಅಲ್ಲ, ಏಕಕಾಲದಲ್ಲಿ ಎರಡ್ ಮೂರ್ ಕೆಲಸಗಳನ್ನ ಹಿಡಿದು ಬಿಡೋದು, ಎರಡ್ ಮೂರ್ ಕಡೆ ಮಾತು ಕೊಟ್ಬಿಡೋದು, ಫ್ರೆಶರ್ ಮಾಡ್ಕೊಂಡ್ಬಿಡೋದು. ಆ ಫ್ರೆಶರ್ನಿಂದ ಅದನ್ನು ಮಾಡೋಕ್ಕಾಗಲ್ಲ, ಇದನ್ನು ಮಾಡೋಕ್ಕಾಗಲ್ಲ. ಇದು ಏನಾಗುತ್ತೆ, ಕೆಲಸದ ಮೇಲೆ ಪರಿಣಾಮ, ಆರ್ಥಿಕ ಪರಿಸ್ಥಿತಿಯ ಮೇಲೆ ವ್ಯತಿರಿಕ್ತವಾದ ಪರಿಣಾಮ ಆಗುತ್ತೆ. ಎಲ್ಲವನ್ನ ಕೈ ಹಾಕೋದ್ರಿಂದ ಯಾವತ್ತೂ ನಿಶ್ಚಿತವಾಗಿರ್ತಕ್ಕಂಥ ಆದಾಯ ಇರೋದಿಲ್ಲ. ಆಮೇಲೆ ಇನ್ನೊಂದು ದೊಡ್ಡ ಸಮಸ್ಯೆ ಏನಂತಂದ್ರೆ, ಯಾರು ಏನೇ ಹೇಳ್ಬಿಟ್ರು ಅದನ್ನ ನಂಬಿಡೋದು, ಮತ್ತೆ ಅದಕ್ಕೆ ಕಷ್ಟ ಅಂತ ಬಂದವ್ರಿಗೆ ಸಹಾಯ ಮಾಡುವಂತಹ ಒಂದು ಮನಸ್ಥಿತಿ, ಒಂದು ಗುಣ ಅನ್ನುವಂಥದ್ದು ನಿಮ್ಮಲ್ಲಿ ಬಹಳಷ್ಟು ಇರುತ್ತೆ. ಈ ತರ ಬೇರೆಯವ್ರಿಗೆ ಸಹಾಯ ಮಾಡಕ್ ಹೋಗಿ ಅನೇಕ ರೀತಿಯಲ್ಲಿ ಕಷ್ಟಗಳಿಗೆ ಸಿಕ್ಕಾಕೊಂಡಿರುವಂತಹ ಸಾಧ್ಯತೆಗಳು ಹೆಚ್ಚಿದೆ ನಿಮ್ಮ ಜೀವನದಲ್ಲಿ. ಬೇಕಿದ್ರೆ ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇನ್ನು ಮುಖ್ಯವಾದ ಅಂಶಗಳಿದೆ ಈ ವಿಡಿಯೋದಲ್ಲಿ. ಜೊತೆಗೆ ನೀವು ಈ ಸಮಸ್ಯೆಗಳಿಗೆ ಪರಿಹಾರ ತಿಳ್ಕೋಬೇಕು. ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರ ತಿಳ್ಕೊಂಡ್ರೆ ಈ ವಿಡಿಯೋ ನೋಡಿದ್ದಕ್ಕೂ ಸಾರ್ಥಕ ಆಗುತ್ತೆ, ನಿಮ್ಮ ಜೀವನದಲ್ಲೂ ಕೂಡ ಅದರ ಉಪಯೋಗ ಆಗುತ್ತೆ. ಅದನ್ನು ತಿಳಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ, ಬಹಳ ಮುಖ್ಯವಾಗಿರ್ತಕ್ಕಂಥ ವಿಡಿಯೋ, ನಿಮಗೆ ಆಗಿರುವಂಥ ವಿಡಿಯೋ, ಅದನ್ನ ನೋಡ್ಕೊಂಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು, ಯಾಕಂದ್ರೆ ಅದ್ರ ಬಗ್ಗೆ ಅವರಿಗೆ ಅಪಾರವಾದ ಜ್ಞಾನ ಇತ್ತು, ತಿಳಿದಿತ್ತು. ಈಗ ಯಾರಿಗೂ ಅದ್ರ ಬಗ್ಗೆ ಸಮಯನೂ ಇಲ್ಲ, ತಿಳಿದು ಇಲ್ಲ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀವು ಕುಳಿತಲ್ಲಿ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ, ಉಪಯೋಗ ಮಾಡ್ಕೊಳ್ಳಿ. ವೀಕ್ಷಕರೇ, ಇನ್ನು ನೀವು ಹಣಕಾಸಿಗೆ ಸಿಕ್ಕಾಕೊಳ್ಳುವಂತ ಸಮಸ್ಯೆಗಳು ಯಾವ್ದು ಅಂತಂದ್ರೆ, ಬೇಡದೇ ಇರತಕ್ಕಂಥ ವಸ್ತುಗಳ ಖರೀದಿ, ಬೇಡದೇ ಇರತಕ್ಕಂಥ ವಿಷಯಗಳಲ್ಲಿ ಇನ್ವಾಲ್ವ್ಮೆಂಟು. ನೋಡಿ, ಪ್ರಚಲಿತ ಟ್ರೆಂಡ್ಗಳನ್ನ ಹಿಡಿಯುವಂತ ಆಸೆಯಿಂದ ನೀವು ಹಣವನ್ನ ಖರ್ಚು ಮಾಡ್ತೀರಿ. ಅಂದ್ರೆ ನೀವು ಏನ್ ಮಾಡ್ತೀರಿ, ಆ ಬೇಗನೆ ಆಕರ್ಷಿತರಾಗ್ಬಿಡ್ತೀರಿ. ಈ ಈ ಯಾವ್ದೋ ಒಂದು ಐಷಾರಾಮಿ ವಸ್ತು ಇದೆ, ಬೇಡದೇ ಇರುವಂತ ವಸ್ತು ಇದ್ರೂ ಕೂಡ ಈ ಯಾವ್ದು ಯಾರೋ ಒಬ್ರು ಒಳ್ಳೆ ಫೋನ್ ಯೂಸ್ ಮಾಡ್ತಾ ಇದ್ದಾರೆ, ಯಾರೋ ಒಬ್ರು ಕಾರ್ ಯೂಸ್ ಮಾಡ್ತಾ ಇದ್ದಾರೆ, ಯಾರೋ ಒಬ್ರು ಮನೆ ಕಟ್ಸ್ತಾ ಇದ್ದಾರೆ, ಯಾರೋ ಒಬ್ರು ಒಳ್ಳೆ ಬಟ್ಟೆಯನ್ನು ಹಾಕೊಳ್ತಾ ಇದ್ದಾರೆ, ಅಥವಾ ಯಾರೋ ಒಬ್ರು ಟೂರ್ ಮಾಡ್ತಾ ಇದ್ದಾರೆ. ಅವರವರ ವಿಭಾಗಕ್ಕೆ ಸಂಬಂಧಪಟ್ಟಂಗೆ ನೀವೇನ್ ಮಾಡ್ತೀರಿ, ಅದು ಬೇಗನೆ ನಿಮ್ಮ ಮೇಲೆ ಆಕರ್ಷಣೆ ಆಗುತ್ತೆ. ಹೌದು ಅಲ್ವಾ? ಬೇಕಿದ್ರೆ ನೋಡಿ, ಇದನ್ನ ವಿಚಾರ ಮಾಡಿ ಅದನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು. ನಿಮ್ಮ ಒಂದು ವ್ಯಾಪ್ತಿ ಎಷ್ಟಿದೆ, ನಿಮ್ಮ ದುಡ್ಡಿನ ವ್ಯಾಪ್ತಿ ಎಷ್ಟು, ನಿಮ್ಮ ಕಕ್ಷೆ ಏನು, ಆ ಒಂದು ಕಕ್ಷೆಯಲ್ಲಿ ಇರೋದಕ್ಕೆ ನೀವು ಪ್ರಯತ್ನ ಪಟ್ಟರೆ ತುಂಬಾ ಸ್ಟ್ರಾಂಗ್ ಆಗಿರ್ತೀರಿ. ಸಮಯಾನುಸಾರವಾಗಿ ಎಲ್ಲವೂ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಆದ್ರೆ ಆ ಸಮಯಕ್ಕೆ ಇದು ಸರಿ ಇದೆಯಾ, ಇದನ್ನ ನಾನು ಮಾಡ್ಬೇಕಾ ಅಥವಾ ಮಾಡಬಾರ್ದಾ, ಇದ್ರ ಬಗ್ಗೆ ನೀವು ಹೆಚ್ಚಿನ ಯೋಜನೆಯನ್ನ ರೂಪಿಸ್ಕೋಬೇಕಾಗತ್ತೆ. ನೋಡಿ, ಇನ್ನು ಜಾತಕದಲ್ಲಿ ಕೆಲವು ಬುಧನ ದುರ್ಬಲತೆ ಇತ್ತಂದ್ರೂ ಕೂಡ, ಕುಂಡಲಿಯಲ್ಲಿ ಬುಧನ ಶಕ್ತಿ ಕಡಿಮೆ ಇದ್ರೂ ಕೂಡ ಹಣಕಾಸಿನ ವ್ಯವಹಾರಗಳಲ್ಲಿ ಗೊಂದಲ ಆಗುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಮೋಸ ಆಗುವಂತ ಸಾಧ್ಯತೆ ಇರುತ್ತೆ. ನಿಮ್ಮ ಜನ್ಮ ಜಾತಕವನ್ನ ಸೂಕ್ತವಾಗಿ ಪರಿಶೀಲಿಸಿಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ಕೊಳ್ಳಿ. ಇನ್ನು ಪರಿಹಾರಗಳೇನು? ಈ ಎಲ್ಲ ಹಣಕಾಸಿನ ಸಮಸ್ಯೆಗಳಿಗೆ ಏನ್ ಪರಿಹಾರ ಮಾಡ್ಕೊಂಡ್ರೆ ನಾವು ಸುಖವಾಗಿರ್ಬೋದು, ಅನ್ಯೋನ್ಯವಾಗಿರ್ಬೋದು ಅಂತ ನೋಡಿದ್ರೆ ನೋಡಿ, ಬುಧನಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಹಸಿರು ಬಣ್ಣ. ಬುಧವಾರದ ದಿನ ಹಸಿರು ಬಟ್ಟೆಯನ್ನು ಧರಿಸ್ತಕ್ಕಂಥದ್ದು, ಹಸಿರು ತರಕಾರಿಗಳನ್ನು ದಾನವನ್ನಾಗಿ ನೀಡತಕ್ಕಂಥದ್ರಿಂದ, ಜೊತೆಗೆ ಬುಧ ಮಂತ್ರ ಓಂ ಭೂಂ ಬುಧಾಯ ನಮಃ ಈ ಒಂದು ಮಂತ್ರವನ್ನ ಒಂದೂರ ಎಂಟು ಸಾರಿ ಪ್ರತಿನಿತ್ಯ ಜಪಿಸ್ತಕ್ಕಂಥದ್ರಿಂದ ಬಹಳ ಅದ್ಭುತವಾದ ಫಲ ಸಿಗುವಂಥದ್ದು. ಇನ್ನು ಉಳಿತಾಯದಲ್ಲಿ ಒಂದು ಶಿಸ್ತನ್ನು ಬೆಳೆಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ಕೋಬೇಕು. ಖರ್ಚಿನಲ್ಲಿ ಒಂದು ಪ್ರಾಮಾಣಿಕತೆಯನ್ನ ಪ್ರದರ್ಶನವನ್ನು ಮಾಡ್ಕೊಳ್ಳಿ. ಖರೀದಿಯ ಮುಂಚೆ ಇದು ನಿಮಗೆ ಅವಶ್ಯಕತೆ ಇದೆಯಾ, ಇದರ ಅವಶ್ಯಕತೆ ಪೂರ್ಣವಾಗಿದ್ರೆ ಖಂಡಿತವಾಗ್ಲೂ ಮಾಡಿ, ಇಲ್ಲ ಅಂತಂದ್ರೆ ದಯವಿಟ್ಟು ಅಂತ ದುಸ್ಸಾಹಸಕ್ಕೆ ಹೋಗ್ಲಿಕ್ಕೆ ಹೋಗ್ಬೇಡಿ. ಆ ನಿಮ್ಮಲ್ಲಿನೇ ನಿಮಗೊಂದು ಪ್ರಶ್ನೆ ಹಾಕೊಂಡ್ರೆ ಇದಕ್ಕೊಂದು ಉತ್ತರ ಸಿಗುತ್ತೆ. ಪ್ರತಿದಿನದ ಖರ್ಚು ಆದಾಯದ ಒಂದು ಲೆಕ್ಕಾಚಾರವನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ಅಂದ್ರೆ ಕಂಪ್ಯಾರಿಸನ್ ಮಾಡ್ಕೊಳ್ಳಿ, ಅಂದ್ರೆ ನಿಮಗೆ ತುಂಬಾ ಯೂಸ್ ಆಗುತ್ತೆ. ಮತ್ತು ಸ್ಥಿರತೆಯ ಅಭ್ಯಾಸ, ಒಂದೇ ಸಮಯದಲ್ಲಿ ಹಲವಾರು ಯೋಜನೆಗಳನ್ನ ಹಿಡಿಬಾರ್ದು. ಗುರಿಯನ್ನ ಮುಟ್ಟೋದಕ್ಕೆ ಒಂದು ಒಳ್ಳೆ ಆದಾಯವನ್ನು ಕೊಡ್ತಕ್ಕಂತಹ ಮೂಲದ ಕಡೆ ಗಮನ ಕೊಡಬೇಕು, ಕಾನ್ಸಂಟ್ರೇಷನ್ ಮಾಡಬೇಕು. ಅದ್ರ ಕಡೆ ಹೆಚ್ಚು ಫೋಕಸ್ ಮಾಡಿದ್ರೆ ಇನ್ನೂ ಹೆಚ್ಚಿನ ಲಾಭವನ್ನ ನೀವು ಗಳಿಸಬಹುದು. ಇನ್ನು ಚಿಂತನ, ಮತ್ತು ಒಂದು ತಜ್ಞರ ಸಲಹೆ. ನೋಡಿ, ಹಣದ ಒಂದು ನಿರ್ಧಾರಗಳಲ್ಲಿ ತಕ್ಷಣ ತೀರ್ಮಾನವನ್ನು ತೆಗೆದುಕೊಳ್ಳಬಾರದು, ತಜ್ಞರ ಸಲಹೆಯನ್ನು ಪಡೆದುಕೊಳ್ಬೇಕು ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳನ್ನ ನೋಡಿಕೊಂಡು. ಮತ್ತೆ ಈ ಪ್ರತಿನಿತ್ಯ ಬೆಳಗ್ಗೆ ಈ ತುಳಸಿಗೆ ಒಂದು ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ತುಳಸಿ ಕಟ್ಟೆಗೆ ತುಳಸಿ ಗಿಡಕ್ಕೆ ಆ ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡ್ತಕ್ಕಂಥದ್ರಿಂದ ಬುಧನ ಶಾಂತಿ ಆಗುತ್ತೆ, ನಿಮಗೆ ಒಳ್ಳೆ ಮಾನಸಿಕವಾದಂಥ ಒಂದು ನೆಮ್ಮದಿ ಸಿಗುತ್ತೆ. ಆ ಬುಧವಾರ ದಿವಸ ವಿಷ್ಣು ಸಹಸ್ರನಾಮ ಪಠಣ ಮಾಡ್ತಕ್ಕಂಥದ್ದು ಅಥವಾ ಶ್ರೀ ಹಯಗ್ರೀವ ಆ ಆಭರಣ ಜಪವನ್ನ ಮಾಡ್ತಕ್ಕಂಥದ್ರಿಂದ ಆ ಬಹಳಷ್ಟು ಅದ್ಭುತವಾದಂಥ ಫಲ ನಿಮ್ಗೆ ಸಿಗ್ತಾ ಇರತಕ್ಕಂಥದ್ದು. ಒಳ್ಳೆ ಫಲಗಳು ಸಿಗಲಿ, ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತ ಹನ್ನೆರಡು ರಾಶಿಯವರ ಒಂದು ವಿಷಯವನ್ನು ಸಿಗ್ತಾ ಇರತಕ್ಕಂಥದ್ದು ವಿಡಿಯೋ ಸಿಗುತ್ತೆ. ಇಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನ ನೋಡಿಕೊಂಡು ತಿಳ್ಕೊಳ್ಳಿ.